ಮೈಸೂರಿನ ಬಂಡಿಪಾಳ್ಯ APMC ಯಾರ್ಡ್ನಲ್ಲಿ ಅನಧಿಕೃತ ವಸ್ತುಗಳ ಅದ್ಧೂರಿ ವ್ಯಾಪಾರ. ನೆಪ ಮಾತ್ರಕ್ಕೆ ನೋಟಿಸ್ ನೀಡಿದ್ರ ಎಪಿಎಂಸಿ ಕಾರ್ಯದರ್ಶಿ ಕುಮಾರಸ್ವಾಮಿ. ನೋಟಿಸ್ಗೆ ಡೋಂಟ್ ಕೇರ್ ಎಂದ ವಲಸಿಗರು. ಕೃಷಿ ಮಾರುಕಟ್ಟೆ ನಿರ್ದೇಶಕರ ಸುತ್ತೋಲೆಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ, ಕುರುಡು ಕಾಂಚಾಣ ಸದ್ದು ಮಾಡ್ತಿದೆಯಲ್ಲ. ಬಂಡಿಪಾಳ್ಯ APMC ಮಾರುಕಟ್ಟೆಯಲ್ಲಿ ಅನಧಿಕೃತ ವ್ಯಾಪಾರಸ್ಥರದ್ದೇ ದರ್ಬಾರ್, ಅಧಿಕಾರಿಗಳೆಲ್ಲ ಗಪ್ಚುಪ್. ನೋಟಿಸ್ಗೂ ಬಗ್ಗದ ನಕಲಿ ವಸ್ತುಗಳ ವ್ಯಾಪಾರಸ್ಥರು, ಗಡುವು ಮುಗಿದ್ರೂ ತೆರವಾಗದ ನಿರ್ಬಂಧವೇರಿದ ಪದಾರ್ಥಗಳು. ಪ್ಲಾಸ್ಟಿಕ್ ಸ್ಟೇಷನರಿ, ತಂಪು ಪಾನೀಯಗಳ ಮಾರಾಟಕ್ಕೆ ವಲಸಿಗರ ವ್ಯಾಮೋಹ, ಕೃಷಿಯೇತರ ವಸ್ತುಗಳೆಲ್ಲ ಬ್ಯಾನ್. ಧಾನ್ಯ ವರ್ತಕರ ಸಂಘದ ಅಧಿಕಾರಿಯಿಂದ ದಾರಿ ತಪ್ಪಿಸುವ ಕೆಲಸ, ಸಚಿವರ ಹಳೆ ಫೋಟೋ ಹಾಕಿ ಕಟ್ಟುಕತೆ ಸೃಷ್ಟಿಸಿದ ಭೂಪ. ಮೈಸೂರಿನ ಬಂಡಿಪಾಳ್ಯದಲ್ಲಿರುವ APMC ಮಾರುಕಟ್ಟೆ ತುಂಬೆಲ್ಲ ಅನಧಿಕೃತ ಮಳಿಗೆಗಳದ್ದೇ ದರ್ಬಾರ್. ಕೃಷಿ ಮಾರುಕಟ್ಟೆ ನಿಯಮಾವಳಿಗಳನ್ನು ಗಾಳಿಗೆ ತೂರಿ ತಮಗಿಷ್ಟ ಬಂದವರಿಗೆ ಮಳಿಗೆಗಳನ್ನು ನೀಡುವುದರ ಮೂಲಕ ಸರ್ಕಾರಿ ಅಧಿಕಾರಿಗಳು ಅಕ್ರಮವೆಸಗಿದ್ರೆ ಪಡೆದ ಮಳಿಗೆಗಳನ್ನು ವಲಸಿಗರಿಗೆ ಬಾಡಿಗೆ ನೀಡಿ APMC ನಿರ್ಬಂಧಿತ ವಸ್ತುಗಳ ಮಾರಾಟಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ ಕೆಲ ಭ್ರಷ್ಟ ವ್ಯಾಪಾರಸ್ಥರು ಮತ್ತು ಪದಾಧಿಕಾರಿಗಳು. APMC ಕಾರ್ಯದರ್ಶಿಗಳ ನೋಟಿಸ್ ಕಳ್ಳಾಟ ಕಳೆದ 4-5 ವರ್ಷಗಳಿಂದ ನಡೆದುಕೊಂಡು ಬಂದಿರುವ ವ್ಯವಸ್ಥಿತ ಸಂಚು. ನೆಪ ಮಾತ್ರಕ್ಕೊಂದು ನೋಟಿಸ್ ಕೊಟ್ಟು ನಂತರ ಗಪ್ಚುಪ್ಪಾಗ್ತಿರುವ ಅಧಿಕಾರಿಗಳಿಗೆ ಚಳಿ ಬಿಡಿಸುವ ಕೆಲಸಕ್ಕೆ ಶ್ರೀ ವಿಜಯ ಟಿವಿ ಮುಂದಾಗಿತ್ತು. APMC ಅಕ್ರಮಗಳು, ನಕಲಿ ಪದಾರ್ಥಗಳ ವ್ಯಾಪಾರ, ಅಂಗಡಿ ಮಳಿಗೆ ದುರ್ಬಳಕೆ ಸೇರಿದಂತೆ ಪ್ಲಾಸ್ಟಿಕ್ ಗೋಡೌನ್ ಕುರಿತಾದ ಸುದ್ದಿಗಳನ್ನು ಬಿತ್ತರಿಸಿ ಜನಪ್ರತಿನಿಧಿಗಳು ಮತ್ತು ಸಾರ್ವಜನಿಕರ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿತ್ತು. ಇಷ್ಟಾದರೂ ಅನಧಿಕೃತ ವ್ಯಾಪಾರಸ್ಥರ ಕುರುಡು ಕಾಂಚಾಣ ಎಲ್ಲರನ್ನೂ ಮೌನವಾಗಿರುವಂತೆ ಮಾಡಿತ್ತು. ಆದರೆ ಶ್ರೀ ವಿಜಯ ಟಿವಿ ನಿಷ್ಪಕ್ಷವಾದ ಸುದ್ದಿಗೆ ಬೆಂಬಲಿಸಿದ ವ್ಯಾಪಾರಸ್ಥರು ಅಲ್ಲಿನ ಅಕ್ರಮಗಳ ಎಲ್ಲ ಮಾಹಿತಿ ನೀಡಿದ್ರು. ಇದಕ್ಕೆ ವ್ಯಕ್ತಿಯೋರ್ವರು ಕಾನೂನು ಮೊರೆ ಹೋದ ಕಾರಣ ಇಂದು ಕೃಷಿ ಉತ್ಪನ್ನ ಮಾರುಕಟ್ಟೆ ನಿರ್ದೇಶಕರು ಸುತ್ತೋಲೆ ಹೊರಡಿಸಿ ನಿರ್ಬಂಧಿತ ವಸ್ತುಗಳ ಮಾರಾಟಕ್ಕೆ ಬ್ರೇಕ್ ಹಾಕುವ ಕೆಲಸ ಮಾಡಿದ್ರು. ಆದರೆ ವಲಸಿಗರ ಕೈಗೊಂಬೆಯಾದ ಧಾನ್ಯ ವರ್ತಕರ ಸಂಘದ ಕೆಲ ಪದಾಧಿಕಾರಿಗಳು ನಿರ್ಬಂಧಿತ ವಸ್ತುಗಳಾದ ಪ್ಲಾಸ್ಟಿಕ್, ಸೋಪು, ಶಾಂಪೂ, ತಂಪು ಪಾನೀಯ, ಸ್ಟೇಷನರಿ ಸೇರಿದಂತೆ ಬಹುತೇಕ ಕೃಷಿಯೇತರ ಚಟುವಟಿಕೆಗಳಲ್ಲದ ಪದಾರ್ಥಗಳಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಇದರಿಂದ APMC ಕಾರ್ಯದರ್ಶಿಗಳ ನೋಟಿಸ್ಗೂ ಕವಡೆ ಕಾಸಿನ ಕಿಮ್ಮತ್ತಿಲ್ಲದಂತಾಗಿದೆ. ವರ್ತಕರ ವಾಟ್ಸಪ್ಗೆ ನೀವೆಲ್ಲ ಎಂದಿನಂತೆ ವ್ಯಾಪಾರ ಮುಂದುವರಿಸಿ. ನಾನು ಮಾನ್ಯ ಸಕ್ಕರೆ ಸಚಿವರು ಮತ್ತು APMC ನಿರ್ದೇಶಕರಾದ ಗಂಗಾಧರ ಸ್ವಾಮಿಯವರ ಜೊತೆ ಚರ್ಚಿಸಿದ್ದೇನೆ. ವರ್ತಕರ ಕಷ್ಟಗಳನ್ನೇಳಿಕೊಂಡಿದ್ದೇನೆ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಎಂದು ಸಚಿವರು ಮತ್ತು ನಿರ್ದೇಶಕರನ್ನು ಸನ್ಮಾನಿಸಿರುವ ಹಳೆಯ ಫೋಟೋಗಳನ್ನು ಕಳುಹಿಸಿ ಬಂಡಿಪಾಳ್ಯ APMC ಮಾರುಕಟ್ಟೆಯಲ್ಲಿ ಬ್ಯಾನ್ ಆದ ವಸ್ತುಗಳ ಮಾರಾಟಕ್ಕೆ ಕುಮ್ಮಕ್ಕು ನೀಡುತ್ತಿದ್ದಾರೆ. ಇದಲ್ಲದೆ ನಕಲಿ ವರ್ತಕರನ್ನು ಮಾರುಕಟ್ಟೆಗೆ ಆಹ್ವಾನಿಸಿ ಅಸಲಿ ವರ್ತಕರನ್ನ ತುಳಿಯುವ ಕೆಲಸ ಮಾಡ್ತಿದ್ದಾರೆ ನೀಚ ಪದಾಧಿಕಾರಿಗಳು.
APMC ಕಾರ್ಯದರ್ಶಿಗಳು ನೀಡಿದ್ದ ನೋಟಿಸ್ ಗಡುವು ಮುಗಿದಿದ್ದು ಅಕ್ರಮ ವ್ಯಾಪಾರ ನಿಂತಿಲ್ಲ. ಇಂದು ಸಹ ನಿರ್ಬಂಧಿತ ವಸ್ತುಗಳು ಎಪಿಎಂಸಿ ಮಾರುಕಟ್ಟೆ ಆವರಣಕ್ಕೆ ಲಾರಿಯಲ್ಲಿ ಬಂದಿವೆ. ಇದನ್ನ ತಡೆಯಬೇಕಿದ್ದ ಸರ್ಕಾರಿ ಅಧಿಕಾರಿಗಳು ಕುರುಡರಂತೆ ವರ್ತಿಸುತ್ತಿದ್ದಾರೆ. ಇದಕ್ಕೆ ಕಾರಣ ಮಂತ್ಲಿ ಮಾಮೂಲಿ ಎನ್ನುತ್ತಿದ್ದಾರೆ ಅಲ್ಲಿನ ಅಸಲಿ ವರ್ತಕರು. ಇನ್ನು ಎಂಜಲು ಕಾಸಿನಾಸೆಗೆ ನಕಲಿ ಪದಾರ್ಥಗಳು, ಪ್ಲಾಸ್ಟಿಕ್ ವಸ್ತುಗಳು ಕಾಯುತ್ತಿರುವ ಧಾನ್ಯ ವರ್ತಕರ ಕೆಲ ಪದಾಧಿಕಾರಿಗಳು ಸುಳ್ಳಿನ ಸರಮಾಲೆ ಸೃಷ್ಟಿಸಿ ವಲಸಿಗರನ್ನ ನಂಬಿಸಿ ಅವರ ಲಂಚದ ಹಣಕ್ಕೆ ಬಕಪಕ್ಷಿಗಳಂತೆ ಕಾಯುತ್ತಿರುವುದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ.